ನಾನು ಶುದ್ಧ ಕನ್ನಡ ಮಾತಾಡ್ತೀನಿ ಅಂತ ಏನು ಹೇಳ್ತಾ ಇಲ್ಲ. ಕೆಲವೊಂದು ಉಚ್ಚಾರಣೆ, ಪ್ರೊನೌನ್ಸಿಯೇಷನ್ ನಂದು ಮಲಯಾಳಂ ವರ್ಡ್ಸ್ ಥರ ಬರ್ತದೆ. ಬಟ್ ಆದಷ್ಟು ನಾವು ಕನ್ನಡ ಅದನ್ನು ಅದರದೇ ರೀತಿಯಲ್ಲಿ, ಯಾವ ರೀತಿಯಲ್ಲಿ ಮಾತಾಡಬೇಕು ಆ ರೀತಿಯಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಕನ್ನಡ ಭಾಷೆ ಕಲಿಯುವಂಥದ್ದು ಒಂದು ಅಕಾಡೆಮಿಕ್ ಕ್ವಾಲಿಫಿಕೇಷನ್ಕಿಂತೆಲ್ಲ ಹೆಚ್ಚಾಗಿ ನಮ್ಮ ಕರ್ತವ್ಯದಲ್ಲಿ ತುಂಬ ಅಗತ್ಯವಾಗಿರುವಂತಹ ವಿಚಾರ. ನಮ್ಮದು ಕೇರಳದಲ್ಲಿ ನೀವು ನೋಡಿದರೆ ಈ ತ್ರಿಶೂರ್ ಮಲಯಾಳಂ ಅಂತ ಹೇಳ್ತೀವಿ. ಒಂದು ಸ್ವಲ್ಪ ಈ ಹಾಡು ಹಾಡುವ ಥರ ಮತ್ತು ಸಣ್ಣ ಸಣ್ಣ ವರ್ಡ್ಸ್, ಪದಗಳನ್ನು ಬಳಸುವ ಥರ ಮಲಯಾಳಮಲ್ಲಿ ಒಂದು ಡೈಲೆಕ್ಟ್ ಬರುವುದು ಒಂದು ತ್ರಿಶೂರ್ ನನ್ನದು ಡಿಸ್ಟ್ರಿಕ್ಟು. ಅದೇ ಥರ ನಮಗೆ ಕರ್ನಾಟಕದಲ್ಲಿ ನಾನು ನೋಡಿದರೆ ನಮ್ಮದು ಕುಂದಾಪುರ ಕನ್ನಡ ಅದೇ ಥರ ಆಗ್ತದೆ. ಸಣ್ಣ ಶಾರ್ಟ್ ಮಾಡೋದು, ಸ್ಪೀಡಲ್ಲಿ ಮಾತಾಡೋದು ಮತ್ತು ಕೆಲವೊಂದು ಸಾಂಗ್ ಟೈಪ್ ಮಾತಾಡೋದು, ತುಂಬ ಸಿಮಿಲಾರಿಟೀಸ್ ಇದೆ ಅಂತ ನನಗೆ.
ಸ್ಪೀಡಾಗಿ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿ ಎಸ್ ಪಿ ಅವರ ಮುಂದೆ ಇದ್ದೇನೆ. ಹರಿರಾಮ್ ಶಂಕರ್ ಅವರು ಮೂಲತಃ ಕೇರಳದವರು, ಮಲಯಾಳಿ ಮಾತೃಭಾಷೆಯವರು. ವೃತ್ತಿಗೋಸ್ಕರ ಕನ್ನಡ ಕಲ್ತರೂ ಕೂಡ ಅವರು ಅವರ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡುವವರಾಗಿರ್ಬೋದು ಅಥವಾ ಬೇರೆ ಜನರು ಆಗಿರ್ಬೋದು, ಯಾರೆಲ್ಲ ಅಳುಕಿದೆ ಕನ್ನಡ ಮಾತಾಡ್ಲಿಕ್ಕೆ, ಯಾರೆಲ್ಲ ಇಂಗ್ಲೀಷೇ ಶ್ರೇಷ್ಠ ಅಂತ ಇದೆಯೋ ಅವರೆಲ್ರಿಗೂ ಕೂಡ ಮಾತೃಭಾಷೆ ಅಥವಾ ಕನ್ನಡವೇ ಶ್ರೇಷ್ಠ, ಅದರಲ್ಲೇ ಮಾತನಾಡಿ ಅಂತ ಪ್ರೋತ್ಸಾಹ ಮಾಡುವುದನ್ನ ನಮಗೆ ನಾವು ಬೇರೆಯವರ ಮೂಲಕ ತಿಳ್ಕೊಂಡಿದ್ವಿ.
ನಾನಂತಲ್ಲ, ಎಲ್ಲ I A S I P S ಅಧಿಕಾರಿಗಳು ಯಾವುದೇ ಡಿಸ್ಟ್ರಿಕ್ಟ್ ಅಥವಾ ಯಾವುದೇ ಸ್ಟೇಟಿಗೆ ಹೋದರೂ ಆ ಸ್ಟೇಟದು ಭಾಷೆಯನ್ನು ಕಲಿಬೇಕಾಗ್ತದೆ. ಕರ್ನಾಟಕದಲ್ಲಿ ನಾವೆಲ್ಲರೂ ಭಾಷೆಯನ್ನು ಕಲಿತು ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮಿನೇಷನ್ ಇಕ್ವಲೆಂಟ್ ಒಂದು ಎಕ್ಸಾಮಿನೇಷನ್ ಇದೆ. ಅದನ್ನು ರೈಟಿಂಗ್ ಮತ್ತು ರೀಡಿಂಗು, ಅದಾದಮೇಲೆ ಇಂಟರ್ವ್ಯೂ, ಇದು ಮೂರು ಪಾಸ್ ಆಗಿದ್ದರೆ ಮಾತ್ರ ನಮಗೆ ಎಸ್ ಪಿ ರ್ಯಾಂಕಿಗೆ ಪ್ರಮೋಷನ್ ಕೊಡುವಂಥದ್ದು. ಸೊ ಅದು ಎಕ್ಸಾಮಿನೇಷನ್ಗೋಸ್ಕರ ಒಂದು ಕಡೆಯಿಂದ ಕಲ್ತಿದ್ರೆ, ಅದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರೊಟ್ಟಿಗೆ ಡೈಲಿ ಇಂಟ್ರಾಕ್ಷನ್ಸ್ ಮಾಡ್ತಾ ಇರೋದ್ರಿಂದ ನಮಗೆ ಸರಿಯಾಗಿ ಕನ್ನಡದಲ್ಲಿ ಭಾಷೆಯಲ್ಲಿ ಮಾತಾಡೋಕ್ಕಾಗಲಿಲ್ಲ ಅಂತಂದರೆ ನಮ್ಮನ್ನು ಜನರು ಹೊರಗಿನವರಾಗಿ ಅಂದ್ಕೊಳ್ತಾರೆ. ಹಾಗೆ ಹೊರಗಿನವರಾಗಿ ಅಂದ್ಕೊಳ್ಳಿದ್ ಕೊಂಡಿದ್ರೆ ಮತ್ತು ನಮಗೆ ಎಫೆಕ್ಟಿವ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ನಮ್ಮ ಅನಿಸಿಕೆ. ಹಾಗಾಗಿ ಕನ್ನಡ ಭಾಷೆ ಕಲಿಯುವಂಥದ್ದು ಒಂದು ಅಕಾಡೆಮಿಕ್ ಕ್ವಾಲಿಫಿಕೇಷನ್ಕಿಂತೆಲ್ಲ ಹೆಚ್ಚಾಗಿ ನಮ್ಮ ಕರ್ತವ್ಯದಲ್ಲಿ ತುಂಬ ಅಗತ್ಯವಾಗಿರುವಂತಹ ವಿಚಾರ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾತೃಭಾಷೆ, ಈಗ ನನ್ನ ಮಾತೃಭಾಷೆ ಮಲಯಾಳಂ ಇದೆ. ಆದರೆ ಈಗ ನಮ್ಮ ಕರ್ನಾಟಕದಲ್ಲಿ ಕೆಲ್ ಕರ್ತವ್ಯ ನಿರ್ವಹಿಸುವಾಗ ನನ್ನ ಹತ್ರ ಬಂದು ಮಾತಾಡೋರು ಆಲ್ಮೋಸ್ಟ್ ಎಲ್ಲರದ್ದು ಮಾತೃಭಾಷೆ ಕನ್ನಡ ಇದೆ. ಮಾತೃಭಾಷೆಯಲ್ಲಿ ಒಬ್ಬರಿಗೆ ಅವರವರ ಸಮಸ್ಯೆಗಳನ್ನು ಹೇಳಲಿಕ್ಕೆ ಆಗುವಂಥದ್ದಕ್ಕಿಂತ ಚೆನ್ನಾಗಿ ಬೇರೆ ಯಾವ ಭಾಷೆಯಲ್ಲೂ ಮಾತಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಆಫೀಸಸ್ಸಿಗೆಲ್ಲ ಹೋಗುವಾಗ ಅಥವಾ ಸರ್ಕಾರಿ ಆಫೀಸ್ಗಳಿಗೆ ಹೋಗುವಾಗ ನಾವು ಇಂಗ್ಲೀಷಲ್ಲೇ ಮಾತಾಡಿದರೆ ನಮ್ಮ ಕೆಲಸ ಸ್ವಲ್ಪ ಜಾಸ್ತಿ ಸೀರಿಯಸ್ಲಿ ತೊಗೊಳ್ತಾರೆ, ಮಾಡ್ತಾರೆ ಅಂತ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಹಾಗೇನೂ ಇಲ್ಲ, ಅದೊಂದು ತಪ್ಪು ಅನಿಸಿಕೆ ಅಂತ ನನ್ನ ನನ್ನ ಒಂದು ಅಭಿಪ್ರಾಯ. ಯಾವ ಭಾಷೆಯಲ್ಲಿ ನಿಮಗೆ ಚೆನ್ನಾಗಿ ಮಾತಾಡೋಕ್ಕಾಗ್ತದೆ ಆ ಭಾಷೆಯಲ್ಲಿ ನಿಮ್ಮ ಕಮ್ಯುನಿಕೇಷನ್ಸ್ ಅದು ಏನಿದೆ ಮಾಡಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಾನು ನೋಡಿದ ಪ್ರಕಾರ ನನ್ನ ಹತ್ರ ಅರ್ಜಿ ಮಾ ಕೊಡಲಿಕ್ಕೆ ಬಂದಿದ್ದವರೆಲ್ಲ ಯಾರಾದರೆಲ್ಲ ಸ್ವಲ್ಪ ಇಂಗ್ಲೀಷಲ್ಲಿ ಶುರು ಮಾಡಿದವರ ಹತ್ರ ನೀವು ಕನ್ನಡದಲ್ಲಿ ಮಾತಾಡಿ ಅಂತ ನಾನು ಹೇಳುವಾಗ ಅವರು ತುಂಬ ಸರಳವಾಗಿ ಸ್ಪಷ್ಟವಾಗಿ ಅವರ ಸಮಸ್ಯೆಗಳನ್ನು ತಿಳಿಸ್ತಾರೆ.
ಕನ್ನಡದಲ್ಲಿ ನೀವು ಮೆಚ್ಚಿದಂತಹ ಸಾಹಿತ್ಯ?
ಕನ್ನಡ ಸಾಹಿತ್ಯವನ್ನು ಅಪ್ರಿಷಿಯೇಟ್ ಮಾಡುವ ಲೆವೆಲಿಗೆ ಅಷ್ಟು ಡೀಪಾಗಿ ಲಿಟ್ರೇಚರ್ ಸ್ಟಡಿ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ವೈಫ್ ಒಂದು ಕನ್ನಡ ಪುಸ್ತಕ ಬರೆದಿದ್ದಾರೆ, ಅದನ್ನೇ ನಾನು ಈಗ ಅರ್ಧ ತನಕ ಓದಿದ್ದೇನೆ. ಅದು ಮುಗಿಸಬೇಕು ಅಂತ ನನ್ನ ಫಸ್ಟ್ ಮೊದಲನೇ ಟಾರ್ಗೆಟ್.
ಸರ್, ಯಾವುದೇ ಕಾರಣಕ್ಕೂ ಮಾತೃಭಾಷೆಯನ್ನು ಕಂಪೇರ್ ಮಾಡ್ಲಿಕ್ಕೆ ಅಂತ ಖಂಡಿತವಾಗಿ ಆಗಲ್ಲ. ಆದರೂ ಕೂಡ ಕೇರಳದ ಈ ಮಲಯಾಳಂ ಮತ್ತು ಕರ್ನಾಟಕದ ಕನ್ನಡಕ್ಕೆ ನೀವು ಏನಾದರೂ ವ್ಯತ್ಯಾಸವನ್ನು ಗುರುತಿಸಿದ್ದೀರಾ?
ಹಾಗೆ ವ್ಯತ್ಯಾಸ ಅಂತ ಹೇಳಕ್ಕೆ ಈಗ ಒಂದು ಸಿಮಿಲಾರಿಟಿ ನಾನು ಹೇಳಬೇಕು ಅಂತಿದ್ರೆ, ಈಗ ನೀವು ನೋಡಿ, ಕರ್ನಾಟಕ ರಾಜ್ಯೋತ್ಸವ ಮತ್ತು ಕೇರಳದಲ್ಲಿ ಕೇರಳ ಪಿರವಿ ಒಂದೇ ದಿನ ಆಗುವುದು. ನಾವು ಎಲ್ಲರೂ ನಮ್ಮ ಭಾಷೆ ಮತ್ತು ಆಯಾ ಸ್ಟೇಟ್ ಫಾರ್ಮೇಷನ್ ಬಗ್ಗೆ ತುಂಬ ಖುಷಿ ಪಡುವಂಥದ್ದು ಒಂದೇ ದಿನ. ಮತ್ತು ಸುಮಾರು ಕಲ್ಚರಲ್ ವಿಚಾರಗಳಲ್ಲಿ ಕೇರಳ ಮತ್ತು ಕರ್ನಾಟಕ ತುಂಬ ಕಂಟಿನ್ಯೂಟಿ ಇದೆ. ವ್ಯತ್ಯಾಸಗಳಕ್ಕಿಂತ ಜಾಸ್ತಿ ಸಿಮಿಲಾರಿಟೀಸ್ ನನಗೆ ಕನ್ನಡ ಮತ್ತು ಮಲಯಾಳಮಲ್ಲಿ ಕಂಡು. ಮಲಯಾಳಿಗಳಿಗೆ ಮಲಯಾಳಿ ಮಲಯಾಳಂ ಸ್ಪೀಕಿಂಗ್ ಜನರಿಗೆ ತಮಿಳ್ ಕಲಿಯೋದು ಸ್ವಲ್ಪ ಜಾಸ್ತಿ ಈಸಿಯರ್ ಇತ್ತು. ತೆಲುಗು ಮಾತಾಡೋರಿಗೆ ಕನ್ನಡ ಕಲಿಯೋದು ಸ್ವಲ್ಪ ಜಾ ಇನ್ನೂ ಈಸಿಯರ್ ಇರ್ತದೆ. ಅದು ಸ್ವಲ್ಪ ಆ ಒಂದು ವ್ಯತ್ಯಾಸ ಇರುವುದರಿಂದ. ಆದರೆ ಎರಡೂ ಸಹ ನನಗೆ ಅನಿಸಿದ್ದು ಮಲಯಾಳಂ ಆಗಲಿ ಕನ್ನಡ ಆಗಲಿ ಎರಡೂ ಸಾಫ್ಟ್ ಲ್ಯಾಂಗ್ವೇಜಸ್ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇತ್ತು. ಮತ್ತು ನಮ್ಮದು ಕೇರಳದಲ್ಲಿ ನೀವು ನೋಡಿದರೆ ಈ ತ್ರಿಶೂರ್ ಮಲಯಾಳಂ ಅಂತ ಹೇಳ್ತೀವಿ, ಒಂದು ಸ್ವಲ್ಪ ಈ ಹಾಡು ಹಾಡುವ ಥರ ಮತ್ತು ಸಣ್ಣ ಸಣ್ಣ ವರ್ಡ್ಸ್ ಪದಗಳನ್ನು ಬಳಸುವ ಥರ ಮಲಯಾಳಮಲ್ಲಿ ಒಂದು ಡೈಲೆಕ್ಟ್ ಬರುವುದು ಒಂದು ತ್ರಿಶೂರ್ ನನ್ನದು ಡಿಸ್ಟ್ರಿಕ್ಟು. ಅದೇ ಥರ ನಮಗೆ ಕರ್ನಾಟಕದಲ್ಲಿ ನಾನು ನೋಡಿದರೆ ನಮ್ಮದು ಕುಂದಾಪುರ ಕನ್ನಡ ಅದೇ ಥರ ಆಗ್ತದೆ.
ಹ್ಮ್ ಹ್ಮ್ ಹಾಂ, ತುಂಬ ಶಾರ್ಟ್ ಥರ ಸ್ಪೀಡಾಗಿ.
ಶಾರ್ಟ್ ವರ್ಡ್ಸನ್ನು ಶಾರ್ಟ್ ಮಾಡೋದು, ಸ್ಪೀಡಲ್ಲಿ ಮಾತಾಡೋದು ಮತ್ತು ಕೆಲವೊಂದು ಸಾಂಗ್ ಟೈಪ್ ಮಾತಾಡೋದು. ಸೊ ಹೇಗೆ ನಮ್ಮ ಕುಂದಾಪುರ ಕನ್ನಡ ಇಲ್ಲಿದೆ ಅದೇ ಥರ ಅಲ್ಲಿ ತ್ರಿಶೂರ್ ಮಲಯಾಳಂ ಇದೆ. ಸೊ ತುಂಬ ಸಿಮಿಲಾರಿಟೀಸ್ ಇದೆ ಅಂತ ನನಗೆ ಜಾಸ್ತಿ ಅನಿಸ್ತಾ ಇರುವಂಥ. ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಮತ್ತು ಅದರ ಹಬ್ಬದ ಸಂದರ್ಭದಲ್ಲಿ ಎಲ್ಲ ಕನ್ನಡಿಗರಿಗೆ, ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲರಿಗೆ ನಾನು ಹೇಳಲಿಕ್ಕೆ ಇಚ್ಛೆಪಡುವಂಥದ್ದು, ಹೇಗೆ ನಮ್ಮ ನಾಡಗೀತೆಯಲ್ಲಿ ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ, ಆ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಬದುಕಿದರೆ ಕನ್ನಡ ರಾಜ್ಯವನ್ನು ಇನ್ನೂ ಇನ್ನೂ ನಾವು ಮೇಲೆ ಎತ್ತರಕ್ಕೆ ತೊಗೊಂಡು ಹೋಗಲಿಕ್ಕೆ ಆಗ್ತದೆ. ಅದಕ್ಕೆ ಪೊಲೀಸ್ ಇಲಾಖೆ ಒಟ್ಟಿಗೆ ನೀವೆಲ್ಲರೂ ಕೈ ಜೋಡಿಸಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದ.